ನಮಸ್ಕಾರ ಎಲ್ಲರೂ, ಹೇಗಿದ್ದೀರಿ? ನಾವಂತೂ ಆರಾಮಿಲ್ಲ ನೋಡ್ರಿ. 2 ದಿನ ಆರಾಮಾಗಿತ್ತು ಸ್ವಲ್ಪ ಮಟ್ಟಿಗೆ. ಇವತ್ತು ಮುಂಜಾನೆ ಒಂದು ಸ್ವಲ್ಪ ನಶಿಕ್ನಾಗ ಮಳೆ ಬರ್ಲಕತ್ತಿತ್ತು. ಹೊರಗಿನ ಕಸ ಅದು ಹುಡುಗುವಾಗ ಒಂದು ಸ್ವಲ್ಪ ತಲೆ ತೊಯ್ದಿಂದ ಹೊಳ್ಳಿ ರಿಪೀಟ್ ಮತ್ತೆ ಆರಾಮ್ ತಪ್ಪ್ಯದ ನೋಡ. ಅಭಿ ಹೆಂಗೆ ಮಾತು ಕೇಳ್ತಾನ ನೋಡ್ರಿ. ಹ್ಞೂ ಹ್ಞೂ ಅಂತ. ಅಕ್ಕ ಏನು ಮಾಡ್ಲಿಕತ್ತ ನೋಡಮ್ಮ ಹೊರಗ. ಆ? ಹ್ಮ್? ಇಲ್ಲಿ ನಾನೇ ಕಾಣಿಸ್ತೀನಿ, ಮತ್ತೆ ಅಲ್ಲಿ ಮೊಬೈಲ್ದಾಗನು ಮಮ್ಮಿನೇ ಕಾಣಿಸ್ತಾಳ. ಇಲ್ಲ ಇಲ್ಲ ಇಲ್ಲ, ಯಾರೋ ಈಗ ಮಾತಾಡ್ಸ್ಲಕ್ ಬಂದವರು ಕುರ್ಕುರಿ ಕೊಟ್ಟಾರ ಕಾಣ್ತದ. ಹುಡುಗಿ ಸಂಸ್ಕೃತಿ ಮತ್ತು ಇವ ಅಭಿ ಇರ್ತಾರಲ್ರಿ, ಹಾಗಾಗಿ ತಂದಾರ. ಇದೊಂದು ಇವ್ನಿಗೆ ಹಿಡಿಯೋದೇ ಸಾಕು ಸಾಕಾಗಿ ಹೋಗ್ಯದ. ಸುಮ್ಮನೆ ಕುಂದ್ರಂಗಿಲ್ಲ ಒಂದು ಕಡೆ. ಬಿಡು. ಅಕ್ಕ ಏನು ಮಾಡ್ಲಾತ ನೋಡಮ್ಮ. ನೋಡ್ರಿ, ಶಾಲೆಯಿಂದ ಬಂದು ಅರ್ಬಿ ಕಳೆದು ಹಿಂಗೆ ಕೂತಾಳ ನೋಡ್ರಿ. ಮೆಟ್ಲ ಮ್ಯಾಗ ಕೂತು ಏನಾದ್ರು ಗ್ಲಾಸ್ ನೀರು ಹಾಕೊಂಡು ನೀರ್ನಾಗ ಪಾರ್ಲೆ ಬಿಸ್ಕಿಟ್ ಎದ್ಕೊಂಡು ತಿನ್ಲಾಕತ್ತಾಳ. ಹೋಮ್ವರ್ಕ್ ಮಾಡೋದಿಲ್ಲ, ಏನೂ ಇಲ್ಲ. ಇಡ್ತಾನ ಜೋ ಜೋ ಜೋಕಾಲಿ ಆಡ್ದಲ್ಲ, ಆ ಶಟ್ಕೊಂಡು ಕೂತಾಳ್ರಿ. ಅವ್ರ ತಮ್ಮಾಗ ಬಿಳಿಸಿದಳು ಒಂದು ಸ್ವಲ್ಪ. ಬಿಳಿಸನ ಅವ್ರ ತಮ್ಮಾಗ ಮೂಗಿಗೆ ಬಡೀತು. ಮೂಗ ಹೋಗಿ ನೆಲಕ್ಕೆ ಕೂತಂಗಾಗಿ ಧನ್ನತ ಬಡ್ಯಾನ. ಬ್ಯಾನ್ ಆಗ್ಲಿಕತ್ತ, ಅಳ್ಳಕತ್ತಾನ. ಸುಮ್ಮ ಕುಂದ್ರಂದ್ರೆ ಕುಂದಿರ್ಲಿಲ್ಲ. ತಮ್ಮ ಬಿಳಿಸಿ ಅಲ್ಲವ ಅಂತೇಳಿಕಂದ್ರೆ ಅಷ್ಟೇ ಅಂದಿದ್ಕ ಎಷ್ಟು ತನ ಶಟ್ಕೋಬೇಕು. ಕಡೆಗೆ ಊಟನೇ ಮಾಡಲಿಲ್ಲ ಅವ್ರ. ಈ ಬಿಸಿ ರೊಟ್ಟಿ ಮಾಡಿದಳು. ರೊಟ್ಟಿ ಉಣ್ಬಾರ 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 ಅಂತ ಹೇಳಿ ಕರೆದು ಕರೆದು ಸಾಕಾಗೋಯ್ತು. ಈಗ ಬಿಸ್ಕಿಟ್ ತಂದಾರ್ರಿ, ಬಿಸ್ಕಿಟ್ ತಿನ್ಲಾಕತ್ತಾವಳು. ಆಯ್ತು, ಮಾತಾಡಿಸ್ಲಿಕ್ಕೆ ಬಂದವರೆಲ್ಲ ಬಿಸ್ಕಿಟ್ ತಂದಾರ. ನಮ್ಮ ಸಂಸ್ಕೃತಿಗಂತೂ ಹೀಗೆ ಹಿರಿಕೈನೇ ಆಗ್ಯಾಳ. ಇವತ್ತು ಮೀಟಿಂಗ್ ಹೋಗಿದ್ದೆ ರೀ, ಮೀಟಿಂಗ್ ಇತ್ತು ನಮ್ಮದು. ಮತ್ತು ಭಾಳ ಆರಾಮ್ ತಪ್ಪದಂಗೆ ಅನಿಸ್ಲಿಕತ್ತು, ಮೈ ಎಲ್ಲ ಜ್ವರ ಬಂದವು. ಆಮೇಲೆ ಭಾಳ ಥಂಡಿ ಥಂಡಿ ಬರ್ಲಕತ್ತು, ಚಳಿ ಬರ್ಲಕತ್ತನ ಹೇಳ್ಕೊಂಡು ಹೊಳಿ ಬಂದೆ. ಆಮೇಲೆ ಅಭಿಗ್ನು ಆರಾಮ ಇದ್ದಿದ್ದಿಲ್ಲಲ್ಲ, ನಾನೇ ಎಲ್ಲ ಸರ್ಕಾರ ದವಾಖಾನೆ ಹೋಗಿ ಬ್ಲಡ್ ಚೆಕ್ ಮಾಡಿಸ್ಕೊಂಡು ಬಂದ್ರು ನಡೀತಿತ್ತು, ಒಬ್ಬಾಕಿನೇ ಇದ್ದ. ಆಮೇಲೆ ಅವಿಗ್ನು ಆಯಿ ಬಲ್ ಬಿಟ್ಟು ಹೋಗಿನಿ, ಇವನು ಅಳ್ಳಾಕತ್ತಿರ್ತಾನೆ, ಏನು ಮಾಡ್ಲಕತ್ತಾನ ಅನ್ನಂಗಾಗಿ ಹಾಗೆ ಬಂದುಬಿಟ್ಟೆ ರೀ ನಾನು. ನೋಡಮ್ರಿ, ಇನ್ನು ರವಿವಾರ ನಾಳೆಗಂತೂ ಗೌರ್ಮೆಂಟ್ ಹಾಲಿಡೇ, ಸರ್ಕಾರ ದವಾಖಾನೆ ಅಂತೂ ಬಂದಿರ್ತಾವು. ಸೋಮವಾರ ಹೋದ್ರೆ ಹೋಗ್ತೀನಿ. ಸೋಮವಾರ ಗೋಕುಲಾಷ್ಟಮಿ ಅದ ಅನಿಸ್ತದ. ನಾಳೆ ಇವತ್ತು ಎಷ್ಟೊತ್ತಿದ್ರು ಆರಾಮ್ ಮಾಡ್ಕೋಬೇಕು ನಾನು. ನಾ ಯಾವಾಗಲೂ ಗೋಕುಲಾಷ್ಟಮಿ ಆಚರಣೆ ಮಾಡ್ತೀನಿ. ಹಾಗಾಗಿ ನಾಳೆಗೆ ಏನಾದರೂ ಒಂದು ಸ್ಪೆಷಲ್ ಮಾಡಬೇಕಲ್ಲ. ನಾಡದ್ದೇ ಮುಂಜಾನೆ ಪೂಜೆ ಮಾಡೋದಾದ್ರೆ ಅಷ್ಟು ಜಲ್ದಿ ಮಾಡೋದಾಗಂಗಿಲ್ಲ. ಹಾಗಾಗಿ ನಾಳೆಗೆ ಏನಾದರೂ ಮಾಡ್ಬೇಕಂದ್ರೆ ಇವತ್ತು ಎಷ್ಟೊತ್ತಿದ್ರು ಆರಾಮ್ ಮಾಡ್ಕೋಬೇಕು. 2 ಇಂಜೆಕ್ಷನ್ ಮಾಡಿ ಮತ್ತು ಗುಳಿಗೆದು ಕೊಟ್ಟು ಹೋಗ್ಯಾರ, ಡಾಕ್ಟರ್ ಬಂದಿದ್ರು ಮನೆಗೆ. ಈಗ ಒಂದು ಸ್ವಲ್ಪ ಆರಾಮಾಗ್ಯದ. ಆರಾಮಾಗಿತ್ತು ಅದೆಲ್ಲ. ಮುಂಜಾನೆ ಒಂದು ಸ್ವಲ್ಪ ಮಳೆ ಬರಾಕತ್ತಿತ್ತು. ಮೀಟಿಂಗ್ ಹೋಗೋ ಗದ್ದಲ್ದಾಗ ಒಂದು ಸ್ವಲ್ಪ ತೋಯಿಸ್ಕೊಂಡೆ ನೋಡ್ರಿ, ಕಸ ಗಿಸ ಹುಡುಗಿ ಬಾಂಡೆ ತಿಕ್ಕಿ. ಅದ್ರ ಸಲುವಾಗಿ ಮತ್ತೆ ಹೊಳ್ಳಿ ಉಲ್ಟಾ ಆರಾಮ್ ತಪ್ತು. ಏನೋ ಕುರ್ಸಾಲ್ಯ. ಮೂರು ಮಕ್ಕಳಲ್ಲಿ ಜಾನ್ವಿಗೆ ನಾನು ಕೃಷ್ಣನ ವೇಷ ಹಾಕಿ ಒಂದು ಫೋಟೋ ತೆಗಿಸ್ಬೇಕು ಅನ್ಕೊಂಡೆ, ಕಡಿತನ ಆಗಲಿಲ್ಲ, ಸಂಸ್ಕೃತಿಗೂ ಆಗಲಿಲ್ಲ. ಕಡೆಗೆ ಅಭಿ ಹುಟ್ಟ್ಯಾನ, ಇವನ್ ಜೊತೆ ಫಸ್ಟ್ ಸಾರಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಈ ಸಾರಿ. ನಿದ್ದಿಗೆ ಬಂದಾನ್ರಿ ಅವ. ಹ್ಞೂ, ಬಡಿಸ್ಕೊಂಡಿ ಮತ್ತ.
ಅಯ್ಯ ಅಯ್ಯ, ನಾ ವ್ಲಾಗ್ ಇವತ್ತು ಏನು ಮತ್ತೆ ಅದು ಇದು ಏನು ಮಾಡಿಲ್ರಿ ನಾನು. ಅದಕ್ಕಾಗಿ ಆರಾಮಿಲ್ಲ ಸಲುವಾಗಿ ಜಲ್ದಿ ಹುಷಾರಾಗ್ತೀನಿ ರೀ. ನಾಳೆಗೆ ಮತ್ತೆ ಸ್ಪೆಷಲ್ ಆಗಿ ಏನ್ರಿ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ ರೀ.